ಹಲಸಿನ ಹಣ್ಣಿನ ಜಿಲೇಬಿ ಹಾಕಕ್ಕೆ ರೆಡಿ ಇದೆ. ಎಣ್ಣೆ ಕುದೀತಾ ಇದೆ ನೋಡಿ, ಈಗ ಹಾಕ್ತಾರೆ. ಸೂಪರ್ ಆಗಿ ಬರ್ತಾ ಇದೆ ನೋಡಿ ಹಲಸಿನ ಹಣ್ಣಿನ ಜಿಲೇಬಿ.
ಮೈದಾ ಹಿಟ್ಟು ಮೊಸರು
ಓ, ಮೊದಲೇ ಕಲಸಿಡ್ಬೇಕಲ್ಲ.
ನಿನ್ನೆನೆ ಕಲಸಿರ್ಬೇಕು, ಕನಿಷ್ಠ ಆರು ತಾಸು ಬೇಕು ಅದಕ್ಕೆ ಹುಳಿ ಬರೋದು.
ಓ, ಹಲಸಿನ ಹಣ್ಣಿನ ಜಿಲೇಬಿ ಕಾದ ಎಣ್ಣೆಯಲ್ಲಿ ಇದು ಹಾಕುವುದಕ್ಕೂ ಒಂದು ಕೌಶಲ್ಯ ಬೇಕು ನೋಡಿ. ಚೆನ್ನಾಗಿ ಬರ್ತಾ ಇದೆ. ಟೇಸ್ಟ್ ಹೇಗಿದೆ ಅಂತ ಆಮೇಲೆ ತಿಂದ್ಬಿಟ್ಟು ಹೇಳ್ತೀನಿ. ಸ್ಪೆಷಲ್ ಇದು ಹಲಸಿನ ಹಣ್ಣಿನ ಜಿಲೇಬಿ, ನಾನು ಕೇಳೇ ಇರಲಿಲ್ಲ. ಸೂಪರಾಗಿ ಕಾಣಿಸ್ತಾ ಇದೆ. ಇದೇ ಫಸ್ಟ್ ಟೈಮ್ ಬಂದಿರೋದು ಜಿಲೇಬಿ, ಹಲಸಿನ ಹಣ್ಣಿನ ಜಿಲೇಬಿ ಎಕ್ಸಿಬಿಷನ್ಗೆ.
ಹೌದು, ಇದು ಫಸ್ಟ್ ಟೈಮ್ ಬರ್ತದೆ ಮೈಸೂರಿಗೆ.
ಓ, ಹೊಸ ಪ್ರಯೋಗ ನೋಡಿ. ಹಲಸಿನ ಹಣ್ಣು ಯಾವುದಕ್ಕೆ ಆಗುದಿಲ್ಲ, ಯಾವುದಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲದಕ್ಕೂ ಉಪಯೋಗಕ್ಕೆ ಬರುತ್ತೆ. ಸೂಪರಾಗಿ ಕಡಾಯಿ ತುಂಬ ಕಾದ ಎಣ್ಣೆಯಲ್ಲಿ ಹಾಕಿದ್ದಾರೆ. ಈಗ ಅದನ್ನು ಹೇಗೆ ಅದನ್ನು ಸೌಟಲ್ಲಿ ಇದು ಮಾಡಿ ಎಷ್ಟು ಕಾದ ಮೇಲೆ ತೆಗಿತಾರೆ ನೋಡುವ. ಬಣ್ಣ ಎಂತ ಕೆಂಪಾಗಬೇಕಾ? ಮಾಮೂಲಿ ಜಿಲೇಬಿ ಥರ ಕೇಸರಿ ಕಲರ್.
ಕೇಸರಿ ಹಾಕ್ಬೋದು ಮೇಡಮ್,
ಓ
ಬರೀ ನಾನು ಕೇಸರಿ ಬರುತ್ತಲ್ಲ
ಹಾ, ಹಾಗೆ ಕಟ್ಟೆಲ್ಲ ಆಗುದಿಲ್ವಾ? ಏನು ಚೆನ್ನಾಗಿ ಬರುತ್ತಲ್ವಾ ಹಾಕುವಾಗ? ಇಲ್ಲದ್ರೆ ಕಟ್.
ಅಲ್ಲ, ಕಟ್ಟಾಗಿ ಬರುತ್ತಲ್ಲ, ಬಟ್ಟೆಗೆ ಬಿಡ್ತೀವಲ್ಲ, ಒಂದ್ ಜಿಲೇಬಿ ಬಿಟ್ಟ ಕಡೆ ನಾವೇನ್ ಮಾಡ್ತೀವಿ ಅಂದ್ರೆ ಅದನ್ನ ಒತ್ತದ್ ಬಿಟ್ಬಿಡ್ತೀವಲ್ಲ, ಅಲ್ಲಿ ಕಟ್ಟಾಗಿರುತ್ತೆ, ಅದು ಹಿಟ್ಟೇ ಕಟ್ಟಾಗಿರುತ್ತೆ.
ಹಾ ಹಾ, ಓ ಸರಿ ಸರಿ.
ಕರ್ದ ಜಿಲೇಬಿನ ಈ ಥರ ಸಕ್ಕರೆ ಪಾಕದಲ್ಲಿ ಹಾಕಬೇಕು. ತುಂಬ ಒಂದು ನಿಮಿಷ. ವಾವ್, ಸೂಪರ್ ಕಾಣಿಸ್ತಾ ಇದೆ ಕಲರ್. ನಿಮ್ಮ ಹೆಸರೆಂತ?
ಮೋಹನ.
ಮೋಹನ್ ಅವರು ತುಂಬ ಕೌಶಲ್ಯದಿಂದ, ಇದಕ್ಕೂ ಇಷ್ಟು ತಾಳ್ಮೆ ಬೇಕು. ಬಿಸಿ ಎಣ್ಣೆ ಎದುರು ನಿಲ್ ನಿಂತ್ಕೊಂಡು ಹಾಕೋಕ್ಕೆ ಒಂದು ಚಾಕಚಕ್ಯತೆ ಬೇಕು. ನೋಡಿ, ಅದನ್ನು ತೆಗೆದು ಇಲ್ಲಿ ಸಕ್ಕರೆ ಪಾಕಕ್ಕೆ ಹಾಕ್ತಾರೆ. ಒಂದು ಬಾಣಲಿ ಐವತ್ತು ಜಿಲೇಬಿ ಒಂದು ಸಲಕ್ಕೆ ಹಾಕ್ತಾರೆ.
ಐವತ್ತು ಜಿಲೇಬಿ ಆಗುತ್ತೆ ಮೇಡಮ್.
ನೋಡಿ, ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆಯ್ತು, ಒಂದು ಸಲಕ್ಕೆ ಐವತ್ತು ಜಿಲೇಬಿನ ಈ ಥರ ಹಾಕ್ಬಿಟ್ಟು ತೆಗಿತಾರೆ. ನೋಡಿ, ಈಗ ಸಕ್ಕರೆ ಪಾಕದಲ್ಲಿ ಮುಳುಗಿದ ಜಿಲೇಬಿ ಟೇಸ್ಟಿ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿಯೂ ಸಹ ಕೊಡ್ತಾರೆ. ಇದು ಪುತ್ತೂರಿನ ಭಟ್ಟ, ಏನಿದು ಹೆಸರು ಇವ್ರದ್ದು?
ಇವ್ರು ಕಾಂಟ್ರಾಕ್ಟ್ದಾರರು ಪುತ್ತೂರು ಪುತ್ತೂರನ್ ಭಟ್ರವರು.
ಆ ಓ, ಶಿರ್ಸಿ ಸಿದ್ದಾಪುರದ ಜಿಲೇಬಿ ಭಟ್ರು ಬಂದಿದ್ದಾರೆ ಸಿದ್ದಾಪುರದಿಂದ.
ನಾವು ಸಿದ್ದಾಪುರದಿಂದ ಬಂದಿದ್ವಿ, ಸಿರ್ಸಿ ಸಿದ್ದಾಪುರ.
ಇವರು ಪುತ್ತೂರಿಂದ ಅವರದ್ದು ಶಾಪ್ ಇದೆ ಬಂದ. ಓಕೆ, ಸಕ್ಕರೆ ಪಾಕದಲ್ಲಿ ಈ ಸಲ ಜಿಲೇಬಿ ಸ್ಪೆಷಲ್. ನಿಮ್ಮ ಸಿದ್ದಾಪುರ ಸೈಡ್ ತುಂಬ ಮಾಡ್ತಾರಾ ಇದು?
ಹೌದು, ಅದು ಮತ್ತೆ ಕೇಸರಿ ಬಾತು, ಅಕ್ಕಿ ಕೇಸರಿ ಬಾತು.
ಓಹೋ, ಓಕೆ, ಹಾಂ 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 ಓಕೆ. ಸಕ್ಕರೆ ಪಾಕದಲ್ಲಿ ಅದ್ದಿದ್ದ ಜಿಲೇಬಿ ಫಸ್ಟ್ ಕ್ಲಾಸಾಗಿ ಬಂದಿದೆ. ಹಲಸು ಮೇಳದಲ್ಲಿ ಟೇಸ್ಟ್ ಮಾಡ್ಬೋದು ಎಲ್ಲಿಯಾದರೂ ಇವ್ರದ್ದು ಎಕ್ಸಿಬಿಷನ್ ಇರುವಾಗ. ನೋಡ್ಕೊಳ್ಳಿ. ಅದು ಸಕ್ಕರೆ ಎಲ್ಲ ಬಳಿಬೇಕೇನೋ ಅಲ್ಲ ಪಾಕ. ಹೌದು, ಮೆದು ಆಗ್ಬಿಡುತ್ತೆ ಮತ್ತೆ. ಸಾಕು, ತುಂಬ ಚೆನ್ನಾಗಿ ಬಂದಿದೆ. ಓಕೆ.